ಎಲ್ರಿಗೂ ಹೊಸದಾಗಿ GST apply ಮಾಡಿರೋದು ಗೊತ್ತಿರುವಂತಹ ವಿಚಾರ. ಈ ಒಂದು GST ನಲ್ಲಿ ನಮ್ಮ ರೈತ ಬಾಂಧವರಿಗೆ ಏನೆಲ್ಲ ಅನುಕೂಲವಾಗಿದೆ ಅಂತ ನೋಡೋದಾದ್ರೆ, ಈ ಹಿಂದೆ ರೈತರು ಬೆಳೆದಂತಹ ಯಾವುದೇ ಹಣ್ಣು ತರಕಾರಿಗಳಾಗ್ಬೋದು, ಯಾವುದೇ ಬೆಳೆಗಳಿಗೆ GST ಇರಲಿಲ್ಲ. ಸೊ ಇನ್ ಮುಂದಿನ ಅವುಗಳ ಮೇಲೆ GST ಇರೋದಿಲ್ಲ. ಆದ್ರೆ ನಮ್ಮ ರೈತರು ಎದ್ರ ಮೇಲೆ GST ಕೊಡ್ತಿದ್ರು ಅಂತಂದ್ರೆ, ತಾವು ಖರೀದಿ ಮಾಡತಕ್ಕಂತಹ ಒಂದು ಟ್ರ್ಯಾಕ್ಟರ್ಗಳಾಗ್ಬೋದು ಅಥವಾ ಬಯೋ ಪೆಸ್ಟಿಸೈಡ್, ಬಯೋ ಫಂಗಿಸೈಡ್, ಹಾಗೆ ಮಣ್ಣು ತಯಾರು ಮಾಡ್ಲಿಕ್ಕೆ ಅಂತ ಹೇಳಿ ಮತ್ತು ರೋಟೋವೇಟರ್ಸ್ ಯಂತ್ರಗಳ ಮೇಲೆ ಅವರು GST ನ ಕೊಡ್ತಿದ್ರು. ಈ ಹಿಂದೆ 12% GST apply ಆಗ್ತಿತ್ತು. ಆದ್ರೆ ಇನ್ ಮುಂದೆ 5% GST apply ಆಗಲಿದೆ. ಟ್ರ್ಯಾಕ್ಟರ್ ಆಗ್ಬೋದು ಅಥವಾ ಟ್ರ್ಯಾಕ್ಟರ್ ನ ಬಿಡಿ ಭಾಗಗಳ ಮೇಲೆ ಈ ಹಿಂದೆ 12% GST apply ಆಗ್ತಿತ್ತು. ಆದ್ರೆ ಇನ್ನು ಮುಂದೆ ನಿಮ್ಗೆ 5% GST apply ಆಗಲಿದೆ. ಸಾವಯವ ಕೀಟನಾಶಕ, ಕಳೆನಾಶಕ ಹಾಗೂ ಸೂಕ್ಷ್ಮ ಪೋಷಕಾಂಶಗಳು ಇವುಗಳ ಮೇಲೇನು 12% GST apply ಆಗ್ತಿತ್ತು. ಆದ್ರೆ ಈ ಒಂದು ಹೊಸ GST ಅಲ್ಲಿ ಇನ್ ಮುಂದೆ 5% GST apply ಆಗಲಿದೆ. ಯಂತ್ರಗಳು ಅಂದ್ರೆ ಮಷಿನರೀಸ್ ನ ನಾವು ಖರೀದಿ ಮಾಡ್ಲಿಕ್ಕೆ ಅಂತ ಹೋಗ್ತೇವೆ, ಮಣ್ಣನ್ನ ತಯಾರು ಮಾಡ್ಲಿಕ್ಕೆ ಅಂತ ಹೇಳಿ ರೋಟೋವೇಟರ್ಸ್ ಹಾಗೆ ಇನ್ನಿತರೆ ಮಷಿನ್ ಗಳನ್ನ ನಾವು ಅವುಗಳ ಮೇಲೆ ನೋಡೋದಾದ್ರೆ ಈ ಹಿಂದೆ 12% ಅಪ್ಲೈ ಆಗ್ತಿತ್ತು. ಆದ್ರೆ ಇನ್ಮೇಲೆ 5% GST apply ಆಗಲಿದೆ. ಕಂಪ್ಲೀಟ್ ಆಗಿ ಒಟ್ಟಾರೆ ಇನ್ ಮೇಲೆ 5% GST apply ಆಗಲಿದೆ, 12% GST ಹೊರತುಪಡಿಸಿ. ಸೊ ಈ ಒಂದು ಮೋದಿ ಸರ್ಕಾರ ಕೈಗೊಂಡಿರುವಂತಹ GST ನಮ್ಮ ರೈತ ಬಾಂಧವರಿಗೆ ದೀಪಾವಳಿ ಉಡುಗೊರೆ ಆಗ್ಬಹುದಾ ಅಥವಾ ಆಗಿದೆಯಾ, ಇನ್ನೂ ಏನಾದ್ರೂ ಆಗ್ಬೇಕಾಗಿತ್ತಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಜೊತೆಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚಿಕೊಳ್ಳಿ. ಧನ್ಯವಾದ.